ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನಿಜವಾಗ್ಲೂ ತಾಂಡವ್ ಶ್ರೇಷ್ಠ ಹಾಗೆ ಕನಿಕಾ ಮೂವರು ಕೂಡ ಭಾಗ್ಯ ಬದುಕನ್ನು ಛಿದ್ರ ಛಿದ್ರ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ಇತ್ತ ಕಡೆ ಆದೀಶ್ವರ್ ಮದುವೆ ಗೊತ್ತಾಗ್ತದೆ. ಜೊತೆಗೆ ಇಲ್ಲಿ ಭಾಗ್ಯದಿಂದ ಅವರ ಮಗಳು ದೂರ ಆಗ್ತಿದ್ದಾಳೆ. ಅದಕ್ಕೆ ಕಾರಣ ಶ್ರೇಷ್ಠ ಅನ್ನೋ ವಿಷಯ ಕೂಡ ಭಾಗ್ಯಕ್ಕೆ ಗೊತ್ತಿದೆ. ಹಾಗಿದ್ರೆ ಭಾಗ್ಯ ಏನು ಮಾಡಬಹುದು, ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶ್ರೇಷ್ಠ ಭಾಗ್ಯ ಆಫೀಸ್ಗೆ ಹೋಗಿ ಕೆಲಸಕ್ಕೆ ಸೇರ್ಕೊಂಡಿರೋದು ತಾಂಡವ್ಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಯಾಕೆ ಬೇಕಾಗಿತ್ತು ಇವಳು ಭಾಗ್ಯ ಹತ್ರ ಹೋಗಿ ಸೇರ್ಕೊಳ್ಳೋದು, ಅಲ್ಲಿ ಒಂದು ಹೋಗಿ ಮತ್ತೊಂದಾಗಿ ನಾನೇ ಭಾಗ್ಯ ಗಂಡ ಅನ್ನೋ ವಿಷಯ ಆದಿ ಬಿಡೋಗೆ ಗೊತ್ತಾದರೆ ಏನಪ್ಪ ಮಾಡೋದು ಅಂತ ಹೇಳಿ ಇಲ್ಲಿ ತಾಂಡವ್ ಅನ್ಕೋತಿದ್ದಾರೆ. ಮೊದಲೇ ಶ್ರೇಷ್ಠ ಪೊಸೆಸಿವ್, ಅದರಿಂದ ಇನ್ನೇನು ಮಾಡ್ತಾಳ ಅನ್ನೋದ ನಮಗೆ ಯಾಕೆ ಬೇಕು ಆ ಭಾಗ್ಯ ವಿಷಯ ಅಂತ ಅನ್ಕೊಂಡ್ಬಿಡ್ತಿದ್ದಾರೆ ತಾಂಡವ್. ಬಟ್ ಆದರೂ ಕೂಡ ಶ್ರೇಷ್ಠ ಮಾತನ್ನು ಖಂಡಿತ ಕೇಳೋದಿಲ್ಲ. ಕನಿಕಾ ಆಫರ್ ಮಾಡಿದ್ದನ್ನು ತುಂಬ ಈಸಿಯಾಗಿ ಒಪ್ಕೊಂಡಂಥ ಶ್ರೇಷ್ಠ ಭಾಗ್ಯ ಆಫೀಸ್ಗೆ ಹೋಗಿ ಆ ಒಂದು ಕೆಲಸವನ್ನು ಕೂಡ ತಗೋತಾರೆ, ಜಾಯಿನ್ ಕೂಡ ಆಗ್ತಾರೆ. ಇಲ್ಲಿ ಶ್ರೇಷ್ಠ ಅಲ್ಲಿಗೆ ಕೆಲಸ ಮಾಡೋಕೆ ಬಂದಿರೋದು ನಿಜವಾಗ್ಲೂ ಭಾಗ್ಯಕ್ಕೆ ಗೊತ್ತಾಗುತ್ತೆ. ಭಾಗ್ಯಗೆ ಅರ್ಥ ಆಗತ್ತೆ ಯಾಕೆ ಇವಳು ಇಲ್ಲಿಗೆ ಬಂದಿರ್ಬೋದು. ಖಂಡಿತ ಕನಿಕಾನೇ ರೆಫರ್ ಮಾಡಿದಾಳೆ ಅಂದರೆ ಇವಳ್ದು ಮತ್ತು ಕನಿಕಾದು ಏನೋ ಪ್ಲ್ಯಾನ್ ಇರಬಹುದು ಅನ್ನೋದು ಭಾಗ್ಯಗೆ ಅನಿಸುತ್ತೆ. ಸುಮ್ಮನೆ ಇವಳು ನನ್ನ ಹತ್ರ ಕೆಲಸ ಮಾಡೋಕ್ಕೆ ಬಂದಿಲ್ಲ, ಖಂಡಿತ ನಾನು ಇಲ್ಲಿ ಕೆಲಸ ಮಾಡ್ತಿದ್ದೀನಿ, ನನ್ನ ಕೈ ಕೆಳಗಡೆ ಇವಳು ಇದ್ಕೊಂಡು ಕೆಲಸ ಮಾಡಬೇಕು ಅಂತ ಗೊತ್ತಿದ್ದು ಇವಳು ಬಂದು ಸೇರ್ಕೊಂಡಿದ್ದಾಳೆ ಅಂದರೆ ಖಂಡಿತವಾಗ್ಲೂ ಇವಳ ತಲೆಯಲ್ಲಿ ಬೇರೆದೇ ಆಲೋಚನೆ ಇದೆ, ಕನಿಕಾ ಏನೋ ಪ್ಲ್ಯಾನ್ ಮಾಡಿದ್ದಾಳೆ ಅಂತ ಅನ್ನಿಸ್ತದ ಅಂತ ಹೇಳಿ ಭಾಗ್ಯ ಅನ್ಕೋತಾರೆ. ಇದಕ್ಕೂ ಮುನ್ನವಾಗಿ ಶ್ರೇಷ್ಠ ಸಾಕಷ್ಟು ರೀತಿಯಲ್ಲಿ ಭಾಗ್ಯ ಬದುಕಲ್ಲಿ ಆಟ ಆಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಇಲ್ಲಿ ಭಾಗ್ಯ ಬೇಕು ಅಂತಾನೆ ತಾಂಡವ್ ಆಫೀಸ್ಗೆ ಜಾಯ್ನ್ ಆಗಿದ್ದಾಳೆ. ತಾಂಡವ್ ಜೊತೆ ಸ್ನೇಹ ಬೆಳೆಸಿ ಮತ್ತೆ ಸಂಬಂಧನ ಚಿಗುರು ಓಡಿಸ್ಕೋಬೇಕು ಅನ್ನೋ ಇಂಟೆನ್ಷನ್ ಇದೆ. ಈ ರೀತಿ ಆಗಿಬಿಟ್ರೆ ನಾನು ತಾಂಡವ್ನ ಕಳ್ಕೊತೀನಿ, ಅಪ್ಪ ಅಮ್ಮನ ಜೊತೆಲೆಲ್ಲ ಸಮಾಜ ಕೂಡ ಒಪ್ಕೊಳ್ಳಲ್ಲ. ಆ ರೀತಿ ಆಗಬಾರ್ದು ಅಂದರೆ ಖಂಡಿತ ನಾನು ಅವಳ ಹತ್ರನೇ ಇದ್ಕೊಂಡು ಅವಳ ಬದುಕನ್ನು ಛಿದ್ರ ಮಾಡಬೇಕು ಅಂತ ಹೇಳಿ ಶ್ರೇಷ್ಠ ಡಿಸೈಡ್ ಮಾಡ್ಕೊಂಡಿದ್ದ. ಅವಳ ಮೊದಲ ಹೆಜ್ಜೆಯನ್ನು ಇಟ್ಟೇ ಬಿಡ್ತಾಳೆ. ತನ್ವಿಯನ್ನು ತನ್ನ ತೆಕ್ಕೆಗೆ ಹಾಕ್ಕೊಂಡಿದ್ದಾಗೆ ಬಿಡುತ್ತೆ ಇಲ್ಲಿ ಶ್ರೇಷ್ಠ. ತನ್ವಿ ಕೂಡ ಶ್ರೇಷ್ಠನ ನಂಬ್ಕೊಂಡು ಅಮ್ಮ ಅಮ್ಮ ಅಂತ ಹೇಳಿ ಅಮ್ಮನ ಬಿಟ್ಟು ಅಪ್ಪನ ಮನೆಗೆ ಹೋಗಿ ಇದ್ಕೊಂಡ್ಬಿಟ್ಟಿದ್ದಾಳೆ. ಇದರಿಂದಾಗಿ ಭಾಗ್ಯಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ, ಹರ್ಟ್ ಆಗುತ್ತೆ. ಬಟ್ ಆದರೂ ಕೂಡ ಮಕ್ಕಳನ್ನ ಬಾ ಅಂತ ಹೇಳಿ ಕರೀಲಿಕ್ಕೆ ಭಾಗ್ಯ ಮುಂದಾಗೋದಿಲ್ಲ. ಯಾಕಂದರೆ ಇಲ್ಲಿ ಭಾಗ್ಯ ಹೊಡೆದದ್ದನ್ನೇ ವಿಶ್ವ ಮಾಡಿಕೊಂಡು ತನ್ವಿ ಆ ಮನೆಗೆ ಹೋಗಿ ಇರೋದು ಭಾಗ್ಯಕ್ಕೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಆದರೆ ಇದು ನಿಜವಾಗ್ಲೂ ಇಂಪ್ಯಾಕ್ಟ್ ಮಾಡ್ತಿರೋದು ತನ್ಮಯ್ಗೆ, ಗುಂಡಣ್ಣಂಗೆ. ಆ ಒಂದು ವಿಷಯ ಆದೀಶ್ವರ್ಗೆ ಗೊತ್ತಾಗುತ್ತೆ. ಹಾಗಾಗಿ ಅದೇ ವಿಷಯವನ್ನು ಇಲ್ಲಿ ಭಾಗ್ಯ ಮತ್ತು ಮನೆಯವ್ರ ಜೊತೆ ಪ್ರಸ್ತಾಪ ಮಾಡಿದಾಗ ಇಲ್ಲಿ ನಾವು ಅದ್ರ ಬಗ್ಗೆ ಯೋಚನೆ ಮಾಡಲಿಲ್ವಲ್ಲ, ಖಂಡಿತವಾಗ್ಲೂ ಸಂಜೆ ಬಂದು ನಾನು ತನ್ಮಯಿಂದ ತನ್ವಿಗೆ ಕಾಲ್ ಮಾಡಿಸ್ತೇನೆ, ಖಂಡಿತ ಯಾವುದೇ ಕಾರಣಕ್ಕೂ ಅಕ್ಕ ತಮ್ಮನ ನಡುವೆ ನಾನು ಬರುವುದಿಲ್ಲ, ಅವರಿಬ್ಬರು ಆರಾಮಾಗಿ ಮಾತಾಡ್ಕೊಂಡಿರಲಿ ಅಂತ ಹೇಳ್ತಾರೆ ಭಾಗ್ಯ. ಅತ್ತ ಕಡೆ ಮೀನಾಕ್ಷಿ ಅವ್ರನ್ನ ಆದೀಶ್ವರ್ ಪ್ರೀತಿ ಮಾಡಿರೋ ಹುಡುಗಿ ಭೇಟಿ ಮಾಡಿದ್ದಾರೆ. ಇಲ್ಲಿ ಆದೀಶ್ವರ್ ಹತ್ರ ಕೂಡ ಅವರು ಪ್ರೀತಿಯನ್ನು ಹೇಳ್ಕೊಂಡಿದ್ರು. ಬಟ್ ಮದುವೆ ಆಗುವ ಇಂಟೆನ್ಷನ್ ಇಲ್ಲ ಅಂತ ಆದೀಶ್ವರ್ ಹೇಳಿದರು. ಹಾಗಾಗಿ ಹೇಗಾದರೂ ಆದೀಶ್ವರ್ನ ಪಡ್ಕೊಳ್ಳೇಬೇಕು ಅಂತ ಅಂದ್ಕೊಂಡಿರ್ತಕ್ಕಂಥ ಆಕೆ ಮೀನಾಕ್ಷಿ ಅವರನ್ನು ಒಂದು ಕೆಫೆ ಅಲ್ಲಿ ಭೇಟಿ ಮಾಡ್ತಾರೆ. ನಾನು ಅಂತ ಹೇಳಿ ಅವರ ಪರಿಚಯವನ್ನು ಮಾಡ್ಕೋತಾರೆ. ಜೊತೆಗೆ ಮೀನಾಕ್ಷಿ ಅವರು ನಾವು ಯಾರು ಗೊತ್ತಾ ಅಂದಾಗ ನೀವು ಯಾರು ಅಂತ ಯಾರು ಗೊತ್ತಿರುವುದಿಲ್ಲ. ನನ್ನ ಮತ್ತು ಆದೀಶ್ವರ್ ಅವರ ಒಂದು ಭೇಟಿ ತುಂಬಾ ತಪ್ಪಾಗಿ ಆಗುತ್ತೋ, ಬಟ್ ಅದರಿಂದ ಯಾವುದೇ ಹೆಚ್ಚು ಕಡಿಮೆ ಆಗಲಿಲ್ಲ. ನಿಜವಾಗ್ಲೂ ನಾನು ಆದೀಶ್ವರ್ ಅವ್ರನ್ನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದೀನಿ ಅಂತಾರೆ. ಈ ವಿಷಯ ಅವನ ಹತ್ರ ಹೇಳ್ಕೊಂಡಿದ್ಯಾ ನೀನು ಅಂತ ಮೀನಾಕ್ಷಿ ಅವ್ರು ಕೇಳೋದಕ್ಕೆ ಹೇಳ್ಕೊಂಡೆ, ಬಟ್ ಅವರು ಮದುವೆಯಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿಬಿಟ್ರು. ಹಾಗಾಗಿ ಅವ್ರು ನಿಮ್ಮ ಬಗ್ಗೆ ತುಂಬಾ ಹೇಳಿದರು, ನೀವೇ ಇನ್ನೊಂದು ತಾಯಿ ಅಂತ ಹೇಳಿದರು. ಅದೇ ಕಾರಣಕ್ಕೆ ನಿಮ್ಮ ಹತ್ರ ಬಂದ ಕೆಲಸ ಆಗ್ಬೋದು, ನನ್ನ ಆದಿ ಮದುವೆ ನೀವು ಮಾಡಿಸ್ಬಹುದು ಅನ್ನೋ ಕಾರಣಕ್ಕೆ ನಾನು ನಿಮ್ಮ ಹತ್ರ ಬಂದಿದ್ದೀನಿ. ಪ್ಲೀಸ್ ನನ್ನ ಮತ್ತು ಆದೀಶ್ವರನ್ನ ಒಂದು ಮಾಡಿ ಅಂದಾಗ ಏನಪ್ಪ ಇದು, ನಾನು ಕೂಡ ಆದಿ ಮದುವೆ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೆ. ಈ ಹುಡುಗಿ ಕೂಡ ನೋಡೋಕೆ ಚೆನ್ನಾಗಿದ್ದಾಳೆ, ಮನೆತನ ಕೂಡ ಚೆನ್ನಾಗಿದೆ, ಒಳ್ಳೇದೇ ಆಯ್ತಲ್ಲ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಒಂದು ಮಾತನ್ನು ಕೇಳ್ತೀನಿ, ನೀನು ಇವತ್ತು ನನ್ನ ಹತ್ರ ಬಂದು ಹೆಲ್ಪ್ ಕೇಳ್ತಿದ್ಯಾ, ನಾನೇನಾದರೂ ಹೆಲ್ಪ್ ಮಾಡಿದರೆ ಮುಂದೆ ನೀನು ನನ್ನ ಜೊತೆ ಹೇಗಿರ್ತೀಯ, ಹೀಗೆ ಸಾಫ್ಟಾಗಿರ್ತೀಯ ಅಥವಾ ರೆಬೆಲ್ ಆಗ್ತೀಯಾ ಅಂತ ಕೇಳಿದಾಗ, ಅಯ್ಯೋ ಆ ರೀತಿ ಏನೂ ಅಲ್ಲ ಮೇಡಮ್, ಆದೀಶ್ವರ್ ನಿಮ್ಮನ್ನು ಎಷ್ಟು ಗೌರವಿಸಿ ಪ್ರೀತಿ ಮಾಡ್ತಾರೋ, ನೀವು ನನ್ನನ್ನು ಒಂದು ಮಾಡಿದೆ ನಾನು ಕೂಡ ಅಷ್ಟೇ ಗೌರವಿಸಿ ಪ್ರೀತಿ ಮಾಡ್ತೀನಿ. ನಿಜವಾಗ್ಲೂ ನನಗೆ ಹೆಲ್ಪ್ ಮಾಡ್ದವ್ರನ್ನ ನಾನು ಯಾವತ್ತೂ ಕೂಡ ಮರೆಯೋದಿಲ್ಲ ಅಂತ ಹೇಳಿದಾಗ ಖಂಡಿತ ಇವಳನ್ನೇ ಅದಕ್ಕೆ ಕೊಟ್ಟು ಮದುವೆ ಮಾಡಬೇಕು, ಇವಳು ನನ್ನದೇ ಕಂಟ್ರೋಲಲ್ಲಿ ಇರ್ತಾಳೆ ಅಂತ ಹೇಳಿ ಮೀನಾಕ್ಷಿ ಅವರು ಅನ್ಕೋತಾರೆ. ಮನೆಯಲ್ಲಿ ಮಾತಾಡ್ತೀನಿ ಅಂತ ಕೂಡ ವಿಶ್ವಾಸವನ್ನು ಕೊಡ್ತಾರೆ. ಎತ್ತ ಕಡೆ ಪೂಜಾ ಕನಿಕಾಗೆ ಪಾಠ ಕಲಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಅದಕ್ಕೆ ಅಂತ ಕರಿ ಕನಿಕಾ, ಕರೆಕ್ಟಾಗಿ ಕರಿ, ಪ್ರೀತಿಯಿಂದ ಕರಿ, ಸುಮ್ಮನೆ ಕಾಟಾಚಾರಕ್ಕೆ ಅದಕ್ಕೆ ಅಂತ ಕರೆಯೋದಲ್ಲ ಅಂತ ಹೇಳಿ ಕನಿಕಾ ಇಂದ ಅದಕ್ಕೆ ಅಂತ ಕರೆಸ್ಕೊಳ್ಳೋಕೆ ಮುಂದಾಗ್ತಿದ್ದಾಳೆ. ಈ ಕಡೆ ತಮಗೆ ಚಳ್ಳೆ ಹಣ್ಣನ್ನು ತಿನ್ಸೋಕೆ ಹೋದರೆ ಸಖತ್ತಾಗಿ ಕನಿಕಾಗೆ ಚಳ್ಳೆ ಹಣ್ಣನ್ನು ತಿನ್ನಿಸ್ತಾಳೆ ಪೂಜಾ. ಇದ್ರ ಜೊತೆಗೆ ಅವರ ಹನಿಮೂನನ್ನು ಫಿಕ್ಸ್ ಮಾಡೋ ಜವಾಬ್ದಾರಿಯನ್ನು ಕೂಡ ಕನಿಕಾನೇ ತಗೋಬೇಕಾಗತ್ತೆ. ಇದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ಈ ಕಡೆ ಭಾಗ್ಯ ಆ ಒಂದು ಮನ ಕಂಡುಹಿಡಿಬೇಕು ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಶ್ರೇಷ್ಠನ ಕರೀತಾರೆ. ಶ್ರೇಷ್ಠ ಅನ್ಕೋತಾಳೆ ತನ್ವಿನ ಮನೆ ಕಳಿಸುವಂತ ರಿಕ್ವೆಸ್ಟ್ ಮಾಡ್ಬೋದು ಅಂತ, ಬಟ್ ಭಾಗ್ಯ ಬಗ್ಗೆ ಮಾತು ಕೂಡ ಆಡುವುದಿಲ್ಲ. ಇಲ್ಲಿ ಫೈಲ್ಸ್ನೆಲ್ಲ ಚೆಕ್ ಮಾಡಿ ಏನಾದರೂ ಲೆಕ್ಕಾಚಾರ ತಪ್ಪಾಗಿದೆಯಾ ಹೇಳು ಅಂದಾಗ ಏನಾದರೂ ನಡೀತಿದ್ಯಾ ಅಂತ ಹೇಳಿ ಶ್ರೇಷ್ಠಗೆ ಅನುಮಾನ ಬರುತ್ತೆ. ಅದೇ ಕಾರಣಕ್ಕೆ ಫೈಲ್ ತಗೊಂಡು ಕನಿಕಾಗೆ ಕಾಲ್ ಮಾಡ್ತಾರೆ. ಇಲ್ಲಿ ಏನಾದರೂ ಹಣಕಾಸಿನ ವ್ಯವಹಾರ ಅವ್ಯವಹಾರ ನಡೀತಾ ಇದೆಯಾ ಅಂದಾಗ ಯಾಕೆ ಯಾಕೆ ಅನುಮಾನ ಬಂತು ಅಂದಾಗ ಇಲ್ಲಿ ಒಂದಷ್ಟು ದೊಡ್ಡ ದೊಡ್ಡ ಫೈಲ್ಸ್ಗಳನ್ನ ಕೊಟ್ಟು ಭಾಗ್ಯ ಚೆಕ್ ಮಾಡು ಅಂತ ಹೇಳ್ತಾಳೆ. ಅದೇ ಕಾರಣಕ್ಕೋಸ್ಕರ ಕೇಳ್ತಿದ್ದಾನೆ, ನೀನೇನಾದರೂ ಹೇಳಿದ್ರೆ ಈಗಲೇ ನಾನೇನಾದರೂ ಮಾಡ್ಬೋದು, ಆಮೇಲೆ ನಾನೇನು ಮಾಡೋಕ್ಕಾಗಲ್ಲ ಮುಂದೆ ಅಂದಾಗ ಇಲ್ಲಿ ಕನಿಕಾ ಇಲ್ಲ ಇಲ್ಲ ಆ ರೀತಿ ಏನೂ ಇಲ್ಲ ಅಂತ ಹೇಳ್ಬಿಡ್ತಾರೆ. ತನ್ನ ಗುಟ್ಟನ್ನು ಶ್ರೇಷ್ಠ ಮುಂದೆ ಕೂಡ ರಟ್ಟು ಮಾಡೋಕ್ಕೆ ಮುಂದಾಗೋದಿಲ್ಲ ಕನಿಕಾ. ತದನಂತರ ಇಲ್ಲಿ ಶ್ರೇಷ್ಠ ಎಲ್ಲ ಫೈಲ್ಸ್ಗಳನ್ನ ಕೂಡ ಚೆಕ್ ಮಾಡ್ಕೊಂಡು ಬರ್ತಾಳೆ. ಚೆಕ್ ಮಾಡ್ಕೊಂಡು ಬಂದಿದ್ದೆ ಶ್ರೇಷ್ಠ ಹತ್ರ ಆ ರೀತಿ ಏನೂ ಕೂಡ ತಪ್ಪಾಗಿಲ್ಲ ಅಂತ ಹೇಳಿದಾಗ ನನಗೆ ಗೊತ್ತಿತ್ತು ಶ್ರೇಷ್ಠ ನೀನು ಕನಿಕಾ ಸೇರ್ಕೊಂಡು ಇದನ್ನೆಲ್ಲ ಮಾಡ್ತಿದ್ರ ಅಂತ, ಖಂಡಿತವಾಗ್ಲೂ ನೀನು ಸರಿಯಾಗಿ ಚೆಕ್ ಮಾಡಲ್ಲ ಅನ್ನೋದು ಕೂಡ ನನಗೆ ಗೊತ್ತಿತ್ತು ಅಂತ ಭಾಗ್ಯ ಅನ್ಕೋತಾರೆ. ನಂತರ ಇಲ್ಲಿ ನಾವೇನಾದರೂ ಕಂಡುಹಿಡಿಬೇಕು ಅಂದರೆ ಡೆಲಿವರಿ ಸಪ್ಲೈಯರ್ಸ್ನ ಕೇಳಬೇಕಾ, ಏನಾದರೂ ತಪ್ಪಿಗೆ ಲೆಕ್ಕ ಹಾಕಿದ್ರೆ ಅಂದಾಗ ಆ ರೀತಿ ಮಾಡಿದ್ರೆ ಇನ್ನೂ ಯಾವುದೇ ರೀತಿ ಯೂಸ್ ಇಲ್ಲ ಭಾಗ್ಯ. ನಾವು ಸಪ್ಲೈಯರ್ಸ್ನ ಕೇಳಿದ್ರೆ ಏನು ನಮ್ಮ ಹತ್ರ ಇರೋ ಬಿಲ್ಲನ್ನೇ ಅವರು ಕೂಡ ಕೊಡ್ತಾರೆ. ಆ ರೀತಿ ಏನಾದರೂ ತಪ್ಪಾಗಿದೆ ಅಂದರೆ ಖಂಡಿತವಾಗ್ಲೂ ನಾವು ಇದು ಎಲ್ಲಿಗೆ ಸಪ್ಲೈ ಆಗಿದೆಯೋ ಆ ಸ್ಕೂಲ್ಗೆ ಹೋಗಿ ವಿಚಾರ ಮಾಡಬೇಕಾಗತ್ತೆ. ಒಂದಿಷ್ಟು ಲ್ಯಾಪ್ಟಾಪ್ಸ್ಗಳು, ಸ್ಮಾರ್ಟ್ಫೋನ್ಸ್ಗಳು ಇಲ್ಲಿ ಜಾಸ್ತಿ ಸಪ್ಲೈ ಆಗಿರೋದ್ರಿಂದ ಆ ಒಂದು ವಿಷಯವಾಗಿ ಏನಾದರೂ ಸ್ಕ್ಯಾಮ್ ಆಗಿದ್ರೆ ನಾವು ಅಲ್ಲೇ ಹೋಗಿ ಚೆಕ್ ಮಾಡಬೇಕು. ಏನಾದರೂ ನಾವು ಅಲ್ಲೇ ಹೋಗಿ ಚೆಕ್ ಮಾಡಬೇಕಾಗತ್ತಾ ಅಂದಾಗ ಆ ರೀತಿ ಏನೂ ಇಲ್ಲ, ಸುಮ್ಮನೆ ಕೇಳಿದೆ ಜಸ್ಟ್ ಅಷ್ಟೇ ಇನ್ಫಾರ್ಮೇಷನ್ಗೋಸ್ಕರ ಅಂತ ಭಾಗ್ಯ ಹೇಳ್ತಾರೆ. ಇಲ್ಲಿ ಶ್ರೇಷ್ಠ ಮಾತನ್ನು ಕೇಳಿ ಭಾಗ್ಯಕ್ಕೆ ಅನ್ಸುತ್ತೆ, ಖಂಡಿತ ಇವಳು ಕನಿಕಾ ಜೊತೆ ಕೈ ಜೋಡಿಸಿದಾಳೆ ಅಂತ ಅನ್ನಿಸ್ತಿಲ್ಲ, ಖಂಡಿತ ಏನಾಗ್ತಿರ್ಬೋದು ಇಲ್ಲಿ ಅಂತ ಅಂದ್ಕೊಂಡಿದ್ದೆ ಯೋಚನೆ ಮಾಡ್ತಾಳೆ. ಆದರೆ ಕನಿಕಾ ಅಲ್ಲಿ ಇವಳಿಗೆ ಏನಾಗಿದೆ, ನೆಮ್ಮದಿಯಾಗಿರೋದಕ್ಕೂ ಬಿಡೋದಿಲ್ವಲ್ಲ, ಇಲ್ಲಿ ತಂಗಿ ಅಲ್ಲಿ ಅಕ್ಕ ಇಬ್ಬರು ಕೂಡ ನನ್ನ ಜನ್ಮನ ಜಾಲಾಡೋಕೆ ಮುಂದಾಗ್ತಿದ್ದಾರೆ, ಏನು ಮಾಡಲಿ ನಾನು ಅಂತ ಕನಿಕಾ ಅಂದ್ಕೊಂಡಿದ್ದೆ ತುಂಬಾ ಸ್ಟ್ರೆಸ್ ಆಗ್ತಿದ್ದಾಳೆ. ಆದರೆ ಯಾವುದೇ ಕಾರಣಕ್ಕೂ ನಾನು ಸಿಕ್ಕಾಕೊಳ್ಳೋದಿಲ್ಲ, ಸಿಕ್ಕಾಕೊಂಡ್ರೆ ಸಪ್ಲೈಯರ್ ಸಿಕ್ಕಾಕೋಬೋದು ಅಂತ ಸಮಾಧಾನ ಪಡಿಸ್ಕೊಂಡ್ರೆ ಆ ಕಡೆ ಭಾಗ್ಯ ಸಪ್ಲೈಯರ್ ಮಾತ್ರ ಸಿಕ್ಬಿಡೋದಿಲ್ಲ, ಅದ್ರ ಹಿಂದೆ ಇರ್ತಕ್ಕಂಥವ್ನು ಕೂಡ ಹೊರಗಡೆ ತೆಗೆದೇ ತೆಗಿತೀನಿ ಅಂತ ಭಾಗ್ಯ ನಿರ್ಧಾರ ಮಾಡ್ಕೋತಾರೆ. ನಂತರ ಶ್ರೇಷ್ಠ ಆಫೀಸ್ಗೆ ತನ್ವಿ ಬರ್ತಾಳೆ. ನನ್ನ ಮಗಳು ಕರೀತಿದ್ದಾಳೆ, ನಾನು ಹೋಗಬೇಕು ಅಂತ ಹೇಳಿ ಹೋದಾಗ ಭಾಗ್ಯ ಬಂದು ನೋಡ್ತಾರೆ. ನೋಡಿದ್ದೆ ತನ್ವಿ ಅಮ್ಮ ಅಂತ ಹೇಳಿ ಅಪ್ಕೋತಾರೆ. ಇದರಿಂದಾಗಿ ಭಾಗ್ಯ ಮನಸ್ಸಿಗೆ ತುಂಬಾ ನೋವಾಗ್ತದೆ. ಸ್ವಂತ ಅಮ್ಮ ಅಲ್ಲೇ ಇದ್ರು ತಿರುಗಿ ನೋಡದೆ ತನ್ವಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ತದನಂತರ ತನ್ವಿ ಮತ್ತು ತನ್ಮಯ್ ಇಬ್ಬರನ್ನ ಕೂಡ ಯಾವುದೇ ರೀತಿಯಲ್ಲೂ ದೂರ ಮಾಡಬಾರ್ದು ಅಂತ ಅಂದ್ಕೊಂಡಿರೋ ಭಾಗ್ಯ ಮನೆಗೆ ಬಂದಿದೆ. ನೋಡು ತನ್ಮಯ್, ನಿಜವಾಗ್ಲೂ ನಾನು ನಿನ್ನ ಬಗ್ಗೆ ಯೋಚನೆನೇ ಮಾಡಲಿಲ್ಲ, ನಾನು ಯಾಕೆ ಯೋಚನೆ ಮಾಡಿಲ್ಲ ಅನ್ನೋದೇ ನಂಗೆ ಅರ್ಥ ಆಗ್ತಿಲ್ಲ. ನಮ್ಮಿಬ್ಬರ ವಿಷಯದಲ್ಲಿ ನೀವು ಬಡವಾಗೋದು ನಂಗೆ ಖಂಡಿತ ಇಷ್ಟ ಇಲ್ಲ. ನಿನ್ನ ಅಕ್ಕನ ಯಾವಾಗ ಬೇಕಿದ್ರೂ ಮಾತಾಡಿಸ್ಬಹುದು, ನನಗೆ ಯಾವುದೇ ರೀತಿ ಅಭ್ಯಂತರ ಇಲ್ಲ ಅಂತ ಭಾಗ್ಯ ಹೇಳ್ತಾರೆ. ನಿಜವಾಗ್ಲೂ ಅಮ್ಮ ನಿನಗೆ ನೋವಾಗಲ್ವಾ ಅಂದಾಗ ಖಂಡಿತ ಇಲ್ಲ ಮಗಳೇ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಜೊತೆಗೆ ಆ ಸ್ಕ್ಯಾಮನ್ನು ಕೂಡ ಕಂಡುಹಿಡಿತಾರೆ. ತನ್ನ ಮಗಳನ್ನು ದೂರ ಮಾಡಿದ ಶ್ರೇಷ್ಠಗೂ ಕೂಡ ತಕ್ಕ ಪಾಠ ಕಲಿಸೋಕೆ ಭಾಗ್ಯ ಮುಂದಾಗ್ತಾರೆ. ಹಾಗಾದರೆ ಏನಾಗುತ್ತೆ ಮುಂದೆ? ಆದೀಶ್ವರ್ ಮುಂದೆ ಕನಿಕಾ ಬಂಡವಾಳ, ತಾಂಡವ್ ಬಂಡವಾಳ ಬಟ ಬಯಲಾಗುತ್ತೆ ಮುಂದೆ.